ಚೆನ್ನಾಗಿದೆ.
ಚೆನ್ನಾಗಿದೆ. ಪರವಾಗಿಲ್ಲ, ಒಂದ್ ರೇಂಜ್ ಚೆನ್ನಾಗಿದೆ, ಒಂದ್ ರೇಂಜ್ ಚೆನ್ನಾಗಿದೆ.
ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ನಾನು ಮಾಡಿರೋ ಸಿನಿಮಾ ನಾನೇ ಚೆನ್ನಾಗಿದೆ ನನಗಿಂತ ಆಡಿಯನ್ಸ್ ಒಂದ್ಸತಿ ಕೇಳಿ. ಬಟ್ ಸಿನಿಮಾ ಪರ್ಸ್ನಲಿ ನನಗೆ ಖುಷಿಯಾಗಿದೆ. ಒಂದ್ಸತಿ ನೋಡಿ Matsyagandha. Thank you.
ಒಳ್ಳೆ ಮೂವಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೆಕೆಂಡ್ ಹಾಫ್ ತುಂಬಾ ನಿಮ್ಮನ್ನ ಹಿಡಿದು ಕೂರಿಸುತ್ತೆ. ಆ, ಎಲ್ಲ ಚಿತ್ರತಂಡ ತಂಡಕ್ಕೂ ಒಳ್ಳೇದಾಗ್ಲಿ. ಶುಭ ಶುಭ ಹಾರೈಕೆಗಳು.
ತುಂಬಾನೇ ಅದ್ಭುತವಾಗಿರುವಂಥ movie. So for the first time ಕರಾವಳಿಯ ಬ- ಆ, ಮೀನುಗಾರರ ಬಗ್ಗೆ ಬಂದಿ ಬರ್ದಿರುವಂಥ ಒಂದು ಕತೆ. ಸೊ ಕಥೆಯಲ್ಲಿ ಒಂದು ಫ್ರೆಶ್ ಇದೆ ಅಂಡ್ ಆಕ್ಟಿಂಗ್ ಮಾತ್ರ prutvi ambar ಅವ್ರದ್ದು ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಅವ್ರನ್ನ ಇಲ್ಲಿ ತನಕ ಲವರ್ ಬಾಯ್ ಆಗಿ ನೋಡಿದೀವಿ. So for the first time super cop ಆಗಿ ಆಕ್ಟ್ ಮಾಡಿದ್ದಾರೆ. One of the best movie, ಎಲ್ಲರೂ ಕೂಡ ಕಾಣ್ಬೇಕು. Thank you.
ಬಹಳ ಒಳ್ಳೆ ಮೂವಿ, ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದು ನೋಡುವಂತ ಮೂವಿ. ಪಾರ್ಟ್ ಟೂಗಂತೂ ವೇಟ್ ಮಾಡ್ತಾ ಇದೀವಿ ನಾವೆಲ್ಲರೂ. ಆಕ್ಚುಲಿ ತುಂಬಾ ಚೆನ್ನಾಗಿದೆ. All the best Prithvi Ambar ಅವ್ರಿಗೆ, ಹಾಗೆ ವಿಶ್ವನಾಥ್ ಸರ್ ಅವ್ರಿಗೆ. ಇನ್ನೂ ಒಳ್ಳೊಳ್ಳೆ ಮೂವೀಸ್ ಎಲ್ಲ ಕೊಡ್ಲಿ ಅಂತ. Thank you.
So ಇದು ನನ್ನ ಮೊದಲನೆಯ ಸಿನಿಮಾ. ತುಂಬಾ ಎಕ್ಸೈಟ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾನ ಇಷ್ಟಪಟ್ಟಿದ್ದೀರ ಅಂತ ಭಾವಿಸ್ತೇನೆ. ಆ್ಯಂಡ್ ನೀವು ಹೇಳ್ದಾಗೆ ಕೆಲವು ಏನು ಸ- ಚಿಕ್ಕದಾಗಿ ಬಂದರೂ ಕೂಡ ನನಗೆ ಪಾತ್ರ ತುಂಬಾ ದೊಡ್ಡದಾದಂತಹ ಪಾತ್ರ. ಸೊ ನಾನು ಏನಂದ್ರೆ, ಇವಾಗ ನಾವು ಎಷ್ಟು ಹೊತ್ತು ಕಾಣಿಸ್ಕೊಳ್ತೇವೆ ಅನ್ನೋದಕ್ಕಿಂತ ಜಾಸ್ತಿ ನಾವು ಎಂಥ ಪಾತ್ರವನ್ನ ಮಾಡ್ತೇವೆ ಅನ್ನೋದು ಮುಖ್ಯವಾಗತ್ತೆ. ಸೊ ಅಂಥ ಪಾತ್ರ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. Thank you.
Response ನೋಡಿ ಹೇಗೆ ಅನಿಸ್ತಾ ಇದೆ?
ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ಸೊ ಇದೆಲ್ಲ ಫಸ್ಟ್ ಟೈಮ್ ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಸೊ ಫಸ್ಟ್ ಟೈಮ್ ಈ ತರದ ಒಂದು ಮೂವಿ ಕಾಣಿಸ್ಕೊಳ್ಳೋದ್ರಲ್ಲಿ ಎಷ್ಟು ಖುಷಿ ಇದೆ ಅಂತ ಹೇಳಿ.
ಸೊ ನಾನು
ಒಳ್ಳೆ ಕಂಟೆಂಟ್ ಇರುವಂತ ಮೂವಿ, ಸೊ ಹಾಗಾಗಿ
ಯಾ, ಸೊ ಏನಂದ್ರೆ ಫಸ್ಟ್ ಟೈಮರ್ಸ್ಗೆ ಅಪಾರ್ಚುನಿಟಿ ಸಿಗೋದು ಬಹಳ ಕಷ್ಟ. ನನಗೆ ಪೃಥ್ವಿ ಸರ್ ಜೊತೆ ಆಕ್ಟ್ ಮಾಡುವಂತ ಅಪಾರ್ಚುನಿಟಿ ಸಿಕ್ಕಿದೆ. ಸೊ ಇದು ನನ್ನ ಭಾಗ್ಯನೇ ಅಂತ ನಾನು ಹೇಳ್ಬೋದು.
ನ್ಯಾಚುರಲ್ ಆಗಿ ಕಾಣಿಸ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ಏನಾದ್ರು ಹೇಳಿ.
ಸೊ ಸಿನಿಮಾ ಅಂದ್ರೆ ಆ, ಏನು ಹೀರೋಯಿನ್ಸ್ ಅನ್ನ ಡಿಫ್ರೆಂಟ್ ಆಗಿ ತೋರಿಸ್ತಾರೆ. ಬಟ್ ಇವಾಗ ನಮ್ಮ kannada ಇಂಡಸ್ಟ್ರಿಯಲ್ಲಿ ಏನು ನ್ಯಾಚುರಲಿಟಿ ಆಗಿರ್ಬೋದು, ಕಾಂಟೆಂಟ್ ಓರಿಯೆಂಟೆಡ್ ಮೂವೀಸ್ ಬರ್ತಾ ಇದೆ. ಸೊ ಆ ರೀತಿ ನನಗೂ ಕಾಣಿಸ್ಕೊಳ್ಳಿಕ್ಕೆ ಒಂದು ಅಪಾರ್ಚುನಿಟಿ ಸಿಕ್ಕಿದೆ.
Thank you.
Thank you.
ತುಂಬಾ ಖುಷಿ ಇದೆ, ತುಂಬಾ ಜನ ಎಂಜಾಯ್ ಮಾಡ್ತಾ ಇದ್ರು. ಅಂಡ್ ಪ್ರತಿ ಕ್ಯಾರೆಕ್ಟರ್ ನಂದಂತಲ್ಲ, ಈ ಸಿನಿಮಾದಲ್ಲಿ ಮಾಡಿರುವಂತ ಪ್ರತಿ ಕ್ಯಾರೆಕ್ಟರ್ ಅದ್ಭುತವಾಗಿ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಪ್ರಶಾಂತ್ ಸಿದ್ದಿ ಅವ್ರು ಚೆನ್ನಾಗಿದೆ. ದೇವರಾಜ್ ಪೂಜಾರಿ ಅವರಿಗೆ, ನಿರ್ದೇಶಕರಿಗೆ ಆ, ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ತುಂಬಾ ಒಳ್ಳೆ ಒಂದು ಸ್ಟೋರಿನ ಪುಲ್ ಆಫ್ ಮಾಡಿದ್ದಾರೆ. ಅಂಡ್ ಸ್ಪೆಷಲಿ ನಮ್ಮ ಕರ್ನಾಟಕದ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಕಥೆ ಇದು. ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ. Because ನೋಡಿರೋರು ಎಲ್ಲರೂ ಕೂಡ ರಿಯಾಕ್ಷನ್ ತುಂಬಾ ಚೆನ್ನಾಗಿತ್ತು. ಅಂಡ್ ನಾನು ಮೊದಲನೇ ಬಾರಿಗೆ ಬೇರೆ ರೀತಿಯ ಒಂದು ಪಾತ್ರವನ್ನ ಮಾಡಿರೋದು. ತುಂಬಾ ಕುತೂಹಲ ಇದೆ, ತುಂಬಾ ಕ್ಯೂರಿಯಸ್ ಇದೆ, ಯಾವ ರೀತಿಯಲ್ಲಿ ಜನರು ಇನ್ನು ಬರುವಂತ ಜನರು ಹೇಗೆ ತಗೋತಾರೆ ಅಂತ. ಇಲ್ಲಿ ಫಸ್ಟೇ ಫಸ್ಟ್ ನೋಡಿರೋರು ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ, ತುಂಬಾ ಪ್ರಶಂಸೆ ಮಾಡ್ತಾ ಇದ್ದಾರೆ. ಸೊ ಬಹಳ ಖುಷಿ ಇದೆ.
ಈ ಗೆಟಪ್ ಹಾಕ್ಬೇಕಾದ್ರೆ ನೀವೊಂದು ಕಲ್ಪನೆ ಮಾಡ್ಕೊಂಡಿರ್ತೀರಾ, ಆ ಕಲ್ಪನೆಯಲ್ಲಿ ರೀಚ್ ಆಯ್ತಾ ಅಂತ?
ಹೌದೌದೌದು, definitely definitely all credit goes to director ಮತ್ತೆ ಪ್ರೊಡ್ಯೂಸರ್ ಮತ್ತೆ ಕಂಪ್ಲೀಟ್ ಟೀಮ್. ನಮ್ದೇನಿಲ್ಲ.
ಸೊ ಇಷ್ಟ ದಿನ ಲವರ್ ಬಾಯ್ ಆಗಿ ನೋಡ್ತಾ ಇದ್ರು ಎಲ್ಲರೂ ಪೃಥ್ವಿನ.
ಹಾ.
ಇದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್, ಡಿಫ್ರೆಂಟ್ ಲುಕ್ ಹೇಳ್ಬೇಕಂದ್ರೆ.
ಹೌದು ಹೌದು ಹೌದು
ಸೊ ಜನ ಇದನ್ನ ಯಾವ ತರ ರಿಸೀವ್ ಮಾಡ್ಬೋದು ಅನ್ನೋದು ನಿಮಗೆ?
ಪಾಸಿಟಿವ್ ಇದೀನಿ. ಇಲ್ಲೆಲ್ಲ ನೋಡಿರೋರೆಲ್ಲ ಎಲ್ಲರಿಗೂ ಇಷ್ಟ ಆಗ್ತಾ ಇದೆಯಲ್ಲ, so I am really positive. ಇನ್ನೆಲ್ಲರೂ ನೋಡ್ಬೇಕು, ಅವರೇ ಹೇಳ್ಬೇಕು. ನಾವು ಹೇಳೋದಕ್ಕಿಂತ ಆಬ್ವಿಯಸ್ಲಿ ಸಿನಿಮಾ ಆಡಿಯನ್ಸ್ ನೋಡಿ ಅವ್ರು ಕೊಟ್ಟಂತಹ ರಿವ್ಯೂವೇ ಅದಕ್ಕೆ ಆ- ಅದಕ್ಕೆ ಒಂದು ಸೀಲ್ ಅನ್ನೋದು ಮುದ್ರೆ ಬೀಳೋದು ಅವರೇ ಅವ್ರ ರಿವ್ಯೂ ಕೊಟ್ಟ ಮೇಲೆ. So waiting.
Movie ತುಂಬ ಚೆನ್ನಾಗಿದೆ. ಒಂದು ಮುತ್ತಿನ ಕತೆ ಆದಮೇಲೆ ಈ ಥರ ಫಿಶರ್ಮೆನ್ ಸ್ಟೋರಿ ಯಾವುದು ಬಂದಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಎಲ್ಲರದು ಆ್ಯಕ್ಟಿಂಗ್ ಪ್ಲಸ್ ಆ್ಯಕ್ಚುಲಿ ನಾವು ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿದೆ. ಸರ್ಪ್ರೈಸಿಂಗ್ ಆ್ಯಂಡ್ ಶಾಕಿಂಗ್ ಅಂದರೆ ಎಂಡಿಂಗ್. ಅದರಲ್ಲಿ ಏನೋ ಪಾರ್ಟ್ ಟೂನಲ್ಲಿ ವಿಜಯ್ ಸೇತುಪತಿ ಇದ್ದಾರೆ ಅಂತ ತೋರಿಸ್ತಾರಲ್ಲ, ಅದು ಎಂಡಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನೋ ರಿಯಲಿ ಸಸ್ಪೆನ್ಸ್ಫುಲ್ ಕ್ಲಾಸಿಕ್ ಥ್ರಿಲ್ಲರ್ ಅಂತ ಅನ್ಸುತ್ತೆ ನಮಗೆ. ನೀವು ಎಲ್ಲರೂ ಬನ್ನಿ, ಮೂವೀಸ್ ಏನೋ ಫ್ಯಾಮಿಲಿ ಓರಿಯೆಂಟೆಡ್, ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ಸಾಂಗ್ಸ್ ಮಾತ್ರ ಅಮೇಝಿಂಗ್ ಆಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರು, ಪ್ರಶಾಂತ್ ಸಿದ್ದಿ ಆ್ಯಕ್ಟಿಂಗು, ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. I really like it. Thank you.
ತುಂಬಾ ಖುಷಿ ಆಗ್ತಿದೆ ನಮ್ಮಪ್ಪ ಈ ತರ ಒಳ್ಳೆ ಸಿನಿಮಾ ಮಾಡಿರೋದು. ಪಾರ್ಟ್ ಟು ತುಂಬಾ ಕಾಯ್ತಿದ್ದೀನಿ, ನೋಡೋಣ ಏನಾಗುತ್ತೆ.
ನೀವ್ ಯಾವ
Um, the movie was really nice. I felt really immersed in it. I love the I love the action scenes. It's very nice.
Matsyagandha movie ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊಂತೀನಿ. ಆ್ಯಂಡ್ ಸಿನಿಮಾದಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ, ಆ್ಯಕ್ಟಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ prutvi ambar ಸರ್ ಕೂಡ, ಲೈಕ್ ಮುಂಚೆ ನಾವೇನ್ ನೋಡಿದ್ವಿ, ಆ prutvi ambar ಅವ್ರನ್ನ ಲವರ್ ಬಾಯ್ ಆಗಿ ನೋಡಿದ್ವಿ. ಬಟ್ ಈಗ ಏನಂದ್ರೆ ಚೇಂಜಸ್, ಇನ್ಸ್ಪೆಕ್ಟರ್ ಆಗಿ, ಲೈಕ್ ಪೊಲೀಸ್ ಕ್ಯಾರೆಕ್ಟರ್ ಆಗಿ ನೋಡಿದ್ವಿ. It's really an amazing. Thank you.
ಇವತ್ತು ಮತ್ಸ್ಯಗಂಧ ಅಂತ ಫಿಲಮ್ ನೋಡಿದ್ವಿ. prutvi ambar ಅವರು ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರೆ ಅಂತ ಅಂದ್ರೆ, ಇಷ್ಟು ದಿನ ಒಂದು ಲವರ್ ಬಾಯ್ ಆಗಿ ಕಾಣಿಸ್ಕೊಂತಿದ್ರು, ಒಂದು ಕ್ಲಾಸ್ ಮೂವಿ ಮುಖಾಂತರ ಕಾಣಿಸ್ಕೊಂತಿದ್ರು, ದಿಯಾ ಆದಿ ಅಂತಾನೆ ಖ್ಯಾತಿ ಪಡ್ಕೊಂಡಿದ್ರು. ಇನ್ಮೇಲಿಂದ ಒಂದು ಮಾಸ್ ಹೀರೋ ಅನ್ನೋದು ಅವರು ಖ್ಯಾತಿ ಪಡ್ಕೊಂಡೇ ಪಡ್ಕೋತಾರೆ. ಏನಕ್ಕಂತ ಅಂದ್ರೆ ಫಿಲಮ್ ಕತೆ ಹಂಗಿದೆ, ಅವ್ರ ಆಕ್ಟಿಂಗ್ ಹಂಗಿದೆ. ದೇವರಾಜ್ ಪೂಜಾರಿ ಅವರು ಡೈರೆಕ್ಟರ್ ಏನು, ಅವರು.
ಟ್ಯಾಲೆಂಟು prutvi ambar ಅವ್ರ ಕಂಪ್ಲೀಟ್ ಟ್ಯಾಲೆಂಟ್ ಈ ಫಿಲಮ್ ತೋರಿಸಿದ್ ಫಿಲಮ್ ಅಲ್ಲಿ ಅವ್ರು ತೋರಿಸಿದ್ದಾರೆ. ತುಳುನಾಡಿನ ಹೀರೋ ಅಂತಾನೆ ಪ್ರಖ್ಯಾತಿ ಆಗಿದ್ರು. ಇನ್ಮೇಲಿಂದ kannada ನಾಡಿನ ಹೀರೋ ಅಂತ ಪ್ರಖ್ಯಾತಿ ಆಗೇ ಆಗ್ತಾರೆ. ಏನ್ ಕೇಳಿ ಹೇಳ್ತಾ ಇದೀನಿ ಅಂತಂದ್ರೆ ಅವ್ರ ಆಕ್ಟಿಂಗು, ಸ್ಕ್ರೀನ್ ಪ್ರೆಸೆನ್ಸು ಆ ಥರ ಇದೆ ಫಿಲಮ್ ಅಲ್ಲಿ. ಫಿಲಮ್ ಮೇಕಿಂಗು ತುಂಬಾ ಚೆನ್ನಾಗಿದೆ. ಸೊ kannada ಜನರು ಈ ಫಿಲಮ್ ಥಿಯೇಟರ್ಲೇ ಬಂದು ನೋಡಿ ಈ ಫಿಲಮ್ ಗೆಲ್ಲಿಸ್ಬೇಕು. ಇದು ಒಂದು ಮತ್ಸ್ಯಗಂಧ ಟೀಮ್ ಗೆಲುವಲ್ಲ, kannada ಇಂಡಸ್ಟ್ರಿ ಗೆಲುವಾಗುತ್ತೆ. ಏಂತಿಕಂತ ಅಂದ್ರೆ ಈ ಫಿಲಮ್ ಅಲ್ಲಿ ಒಂದು ಫೈನಲ್ ಒಂದು ಟ್ವಿಸ್ಟ್ ಕೊಟ್ಟಿದ್ರೆ ಆ ಟ್ವಿಸ್ಟ್ ನೋಡೋದಕ್ಕೆ kannada ಜನ ಬಂದು ಥಿಯೇಟರ್ ನೋಡ್ಲೇಬೇಕು. ಈ ಫಿಲಮು ಜನ ಗೆಲ್ಸಿಲ್ಲ ಅಂತ ಅಂದ್ರೆ ಇದು kannada ಇಂಡಸ್ಟ್ರಿ ಸೋಲಾಗುತ್ತೆ. ಸೊ ಈ ಫಿಲಮು ಗೆದ್ರೆ ಇಂಥ ಹಲವಾರು ಪ್ರಯತ್ನ ಹಲವಾರು ಡೈರೆಕ್ಟರ್ಗಳು ಈ ತರ ಕ- ಕತೆ ಬಂದು ಫಿಲಮ್ ಇಂಡಸ್ಟ್ರಿ kannada ಇಂಡಸ್ಟ್ರಿ ಮಾಡ್ತಾರೆ. ಸೊ ಈ ಗೆಲ್ ಈ ಚಿತ್ರ ಆ, ಗೆಲುವಾದ್ರೆ kannada ಇಂಡಸ್ಟ್ರಿಲಿ ಇಂಥ ಪ್ರಯತ್ನಗಳಿಗೆ ಹುರಿದುಂಬಿಸ್ದಂಗಾಗುತ್ತೆ.
ಸರ್, ನಿಮ್ಗೇನ್ ಇಷ್ಟ ಆಯ್ತು ಸರ್? ನಿಮ್ಗೇನ್ ಇಷ್ಟ ಆಯ್ತು ಪರ್ಟಿಕ್ಯುಲರ್ ಆಗಿ ನಿಮ್ಗೇನ್ ಇಷ್ಟ ಆಯ್ತು?
ಸರ್, ಕತೆ ತುಂಬಾ ಚೆನ್ನಾಗಿದೆ ಸರ್. ಏನಕ್ಕಂದ್ರೆ ಒಂದು ನಿಮ್ಗೆಲ್ಲೂ ಚಿತ್ರ ಬೋರ್ ಅನ್ಸಲ್ಲ. ಆಮೇಲಿಂದ prutvi ambar ಅವರು ನಿಮ್ಮ ಯಾ- ಒಂದು ಎಲ್ಲ ಸೀನಲ್ಲೂ ಓಕೆ ಅವ್ರನ್ನ ನೋಡು ಅವ್ರನ್ನ ನೋಡೋಕ್ಕೋಸ್ಕರ ನಾವು ಫಿಲಮ್ ನೋಡ್ಬೇಕಪ್ಪ ಅಂತ ಆ ಥರ ಒಂದು ಹಿಡಿದು ಕುಣಿಸಿದ್ದಾರೆ. ಅವ್ರ ಆಕ್ಟಿಂಗ್ ಆಗಿರ್ಬೋದು, ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಕತೆನೇ ತುಂಬಾ ಚೆನ್ನಾಗಿದೆ ಸರ್.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ನಾನು ಹೊನ್ನಾವರದವನೇ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ, ಕಾರವಾರ ಭಾಗದೆಲ್ಲ ಲೊಕೇಶನ್ಸ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸ್ಟೋರಿ ನಮ್ಮ ಆ ಭಾಗದ ಮೀನುಗಾರರ ಬಗ್ಗೆ ಇದೆ. ಅವರ ಜೀವನ ಶೈಲಿ, ಅವರು ಅವರು ಅವ್ರು ಪಡೋ ಕಷ್ಟಗಳು ಅದೆಲ್ಲ ತೋರಿಸಿದ್ದಾರೆ. ಹಾಗೆ ಆ, ದೇವರಾಜ್ ಸರ್ದು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ತುಂಬಾ ಗ್ರಿಪ್ಪಿಂಗ್ ಆಗಿದೆ, ಎಲ್ಲೂ ಬೋರ್ ಹೊಡೆಯಲ್ಲ. ಆಮೇಲೆ ಪೃಥ್ವಿ ಸರ್ ಮುಂಚೆ ಚಾಕ್ಲೇಟ್ ಬಾಯ್ ತರ ಅವ್ರದ್ದು ಮೂವೀಸ್ ಇತ್ತು. ಈಗ ತುಂಬಾ ಡಿಫ್ರೆಂಟ್ ಆಗಿ ಬೇರೆದೇ ಶೇಡ್ ಇದು, ಬಾಡಿ ಎಲ್ಲ ಬಿಲ್ಡ್ ಮಾಡಿ ಆ, ಖಡಕ್ ಲುಕ್ ಅಲ್ಲಿ ಮಾಸ್ ಆಗಿ ಕಾಣಿಸಿದ್ದಾರೆ. ಫೈಟ್ಸ್ ತುಂಬಾ ಚೆನ್ನಾಗಿದೆ. ಪ್ರಶಾಂತ್ ಸಿದ್ದಿ ಅವ್ರ ಮ್ಯೂಸಿಕ್ ಅದ್ರ ಬಗ್ಗೆ ಹೇಳಲೇಬೇಕು. ಅವರ ಆಕ್ಟಿಂಗ್ ಅಂತೂ ಸೂಪರೇ. ಪ್ಲಸ್ ಅವ್ರು ಫಸ್ಟ್ ಟೈಮ್ ಮ್ಯೂಸಿಕ್ ಮಾಡಿದ್ದಾರೆ. ಆ, ಎಲ್ಲ ಸಾಂಗ್ಸು ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡೆಯಲ್ಲ. ಎಲ್ಲರೂ ಬಂದು ನೋಡಬೇಕು ನಮ್ಮ ಕರಾವಳಿ ಸಿನಿಮಾ, ಉತ್ತರ ಕನ್ನಡ ಜಿಲ್ಲೆ ಸಿನಿಮಾ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮತ್ಸ್ಯಗಂಧ ಸಿನಿಮಾ ಈಗ ಫಸ್ಟ್ ಶೋ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ. ನನ್ನ ಹೆಸರು ಅಶೋಕ್ ಹೆಗಡೆ ಅಂತ. ನಾನು ಕೂಡ ಇದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ಬಟ್ ಒಳ್ಳೆ ಪಾತ್ರ. ಈ ಮತ್ಸ್ಯಗಂಧ ಅನ್ನೋದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕತೆ, ಉತ್ತರ ಕನ್ನಡ ಮತ್ತೆ ಸೌತ್ ಕೆನರದ್ದು ಕತೆ, ಮೀನುಗಾರರದ್ದು. ಇಷ್ಟು ವರ್ಷ ಸಿನಿಮಾದಲ್ಲಿ ಅಂದ್ರೆ ಎಲ್ಲೋ ಒಂದು ಭಾಗವಾಗಿ ಉತ್ತರ ಕನ್ನಡ ಜಿಲ್ಲೆದು ಒಂದೇನೋ ಕತೆ ಬಂದಿರ್ಬೋದು, ಆದರೆ ಸಮಗ್ರ ಕತೆ, ಸಮಗ್ರ ಸಿನಿಮಾ ಏನಿದೆಯಲ್ಲ ಅದು ನಮ್ಮ ಉತ್ತರ ಕನ್ನಡದ್ದು. ತುಂಬಾ ಚೆನ್ನಾಗಿ ದೇವರಾಜ್ ಪೂಜಾರಿ ಅವರು ನಿರ್ದೇಶನ ಮಾಡಿದ್ದಾರೆ. prutvi ambar ಅವರು, ಆಮೇಲೆ ಬಜರಂಗಿ ಲೋಕಿ ಅವರು, ಶರತ್ ಅವರು, ಇವರೆಲ್ಲ ತುಂಬಾ ಅದ್ಭುತವಾಗಿ ಅದ್ಭುತವಾಗಿ ಮಾಡಿದ್ದಾರೆ ಈ ಸಿನಿಮಾ. ನೀವು ನಾನು ಹೇಳದ್ದು ಏನೋ ಇವರು ಹೇಳಿದ್ದಾರೆ, ಇವ್ರು ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಅಂದ್ಕೋಬೇಡಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ನಿಮಗೆ ಯಾವುದೇ ಕಾರಣಕ್ಕೂ ಈ ಸಿನಿಮಾ ಅನ್ಸೋದೇ ಅಲ್ಲ, ಅದ್ಭುತವಾದಂಥ ಸಿನಿಮಾ. ಬಂದು ಥಿಯೇಟ್ರಿಗೆ ಬಂದು ನೋಡಿ. ನಮ್ದೊಂದೇ ಸಿನಿಮಾ ಅಲ್ಲ, ಕನ್ನಡದ ಪ್ರತಿಯೊಂದು ಸಿನಿಮಾನು ನೀವು ಥಿಯೇಟ್ರಿಗೆ ಬಂದು ನೋಡಿದಾಗ ನಮ್ಮನ್ನು ನೀವು ಹರಸ್ದಾಗ ಆಗುತ್ತೆ. ನೀವು ಖಂಡಿತ ಹರಸೇ ಹರಿಸ್ತೀರಿ. ಯಾವತ್ತೂ ಕನ್ನಡಿಗರು kannada ಸಿನಿಮಾನ ಬಿಟ್ಟುಕೊಟ್ಟಿಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನಮ್ಮ kannada ಸಿನಿಮಾನ ನೋಡಿ. ನಮಸ್ಕಾರ.
ಒಂದು ಚಿಕ್ಕ ಪಾತ್ರ, ಬಟ್ ಬಂದಷ್ಟು ಹೊತ್ತು ಇದು ಮಾಡ್ಕೊಂಡು ಹೋಗ್ತೀನಿ. ನಾನು ವಿಶೇಷವಾಗಿ ಇಲ್ಲಿ thanks ಹೇಳ್ಬೇಕಾಗಿರೋದು ದೇವರಾಜ್ ಪೂಜಾರಿ ಅವರಿಗೆ. ಅವರು ಪಾಪ ನನ್ನನ್ನು ಕಾಸ್ಟ್ ಮಾಡಿದ್ರು, ನಮ್ಮ ನಿರ್ದೇಶಕರು ಒಂದು ಅವಕಾಶ ಕೊಟ್ಟಿದ್ದಾರೆ. ಸಾಕಷ್ಟು ಜನರಿಗೆ, ಅಂದರೆ ಸಾಕಷ್ಟು ಹೊಸ ಹೊಸ ಕಲಾವಿದರಿಗೆ, ಹಳೆ ಕಲಾವಿದರಿಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಜಾಸ್ತಿ ನಮ್ಮ ಸೀರಿಯಲ್ ಅವರು ತುಂಬ ಜನ ಇದ್ದಾರೆ, ನನಗೆ ತುಂಬ ಖುಷಿ ಆಗ್ತದೆ. ಅಂದರೆ ಸೀರಿಯಲ್ಲು ಸಿನಿಮಾ ಅಂತ ಬೇರೆ ಬೇರೆ ಅಲ್ಲ, ಆದರೆ ನಾನು ಜೊತೆಲ್ಲೇ ಆಕ್ಟ್ ಮಾಡ್ತೀನಲ್ಲ ಆ ಸೀರಿಯಲಲ್ಲಿ ಈ ಸೀರಿಯಲ್ ಅಂತ ಅವ್ರು ನೋಡ್ತೀನಿ, ನನ್ನ ಸೆಟ್ಟಿಗೆ ಬಂದಾಗ ಅವರು ಇದ್ದಾರೆ, ಖುಷಿ ಆಯಿತು. ಒಂದು ಫ್ಯಾಮಿಲಿ, ಒಂದು ಒಂದು ಕುಟುಂಬದ ವಾತಾವರಣ, ಒಳ್ಳೆ ಪ್ರೊಡಕ್ಷನ್ ಹೌಸು, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮತ್ತೊಮ್ಮೆ ವಿಶೇಷವಾಗಿ ನಾನು ದೇವರಾಜ್ ಪೂಜಾರಿ ಅವರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಥಿಯೇಟ್ರಿಗೆ ಬನ್ನಿ, kannada ಸಿನಿಮಾ ನೋಡಿ. ನಮಸ್ಕಾರ.
ಆ, ಈಗ ತಾನೇ ನಾವು ಸಿನಿಮಾ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದೀವಿ. ರಾಜ್ಯಾದ್ಯಂತ ಇವತ್ತು ಮತ್ಸ್ಯಗಂಧ ಚಿತ್ರ ಬಿಡುಗಡೆ ಆಗಿದೆ. ನೀವೆಲ್ಲರೂ ಕುಟುಂಬ ಸಮೇತರಾಗಿ ಹೋಗಿ ನೋಡುವಂಥ ಚಿತ್ರ ಮತ್ಸ್ಯಗಂಧ. prutvi ambar ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಡಾನ್ಸು, ಫೈಟು ಎಲ್ಲ ಕಣ್ಣು ತುಂಬ್ಕೋಬೇಕು, ಅಷ್ಟೊಂದು ಚೆನ್ನಾಗಿದೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಇದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ, ದಯಮಾಡಿ ಯಾರು ಮಿಸ್ ಮಾಡಬೇಡಿ. ಹೋಗಿ ಚಿತ್ರಮಂದಿರದಲ್ಲಿ ಕೂತು ಸಿನಿಮಾನ ಎಂಜಾಯ್ ಮಾಡಿ. ಆ, ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ. ಕಳ್ಕೊಳ್ಳ ಕಳ್ಕೊಳ್ಳೋಕ್ಕೆ ಆಗದಲ್ಲೇ ಇರುವಂಥ ಸಿನಿಮಾ ಮತ್ಸ್ಯಗಂಧ. ದಯಮಾಡಿ ಎಲ್ಲರೂ ಹೋಗಿ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. Thank you.